ನಮಸ್ಕಾರ ವೀಕ್ಷಕರೇ, ಇದು SCN TV news, ನೇರ ಮಾತು, ನಿಖರ ಸುದ್ದಿ.
ಬಿ. ಸಾಲವಾಡಗಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಗಾಂಧಿ ಸ್ಮೃತಿ ಕಾರ್ಯಕ್ರಮ, ಆದರ್ಶಗಳ ಮೆಲುಕು ಮತ್ತು ಯುವಜನತೆಗೆ ಪ್ರೇರಣೆ. ಜಗತ್ತಿಗೆ ಸತ್ಯ ಮತ್ತು ಅಹಿಂಸೆಯ ಸಂದೇಶ ಸಾರಿದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ತತ್ವಗಳನ್ನು ಹೊಸ ಪೀಳಿಗೆಗೆ ಪರಿಚಯಿಸುವ ಉದ್ದೇಶದಿಂದ ತಾಳಿಕೋಟಿ ತಾಲೂಕಿನ ಬಿ. ಸಾಲವಾಡಗಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶನಿವಾರದಂದು ಗಾಂಧಿ ಸ್ಮೃತಿ ವಿಶೇಷ ಉಪನ್ಯಾಸ, ರಸಪ್ರಶ್ನೆ ಹಾಗೂ ಸಂವಾದ ಕಾರ್ಯಕ್ರಮ ಅದ್ಧೂರಿಯಾಗಿ ಜರುಗಿತು. ಈ ಕಾರ್ಯಕ್ರಮವನ್ನು ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ ಬೆಂಗಳೂರು, ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಫೌಂಡೇಶನ್ ಬೇನಾಳ ಆರ್ಎಸ್ ವಿಜಯಪುರ ಹಾಗೂ ಸ್ಥಳೀಯ ಸರ್ಕಾರಿ ಪ್ರೌಢಶಾಲೆಯ ಸಹಯೋಗದಲ್ಲಿ ಆಯೋಜಿಸಲಾಗಿತ್ತು. ವಿದ್ಯಾರ್ಥಿಗಳಲ್ಲಿ ಹೊಸ ಚಿಂತನೆ ಮತ್ತು ಪ್ರೇರಣೆಯನ್ನು ತುಂಬಿತು. ಗಾಂಧಿ ಚಿಂತನೆಗಳ ಪ್ರಸ್ತುತತೆ. ಕಾರ್ಯಕ್ರಮದ ಮುಖ್ಯ ಅತಿಥಿ ಗಾಂಧಿ ಉಪಾಸಕ ಶ್ರೀ ನೇತಾಜಿ ಗಾಂಧಿ ಮಾತನಾಡಿ, ಮಹಾತ್ಮ ಗಾಂಧೀಜಿಯವರ ಸತ್ಯ ಮತ್ತು ಅಹಿಂಸೆಯ ತತ್ವಗಳು ಸಾರ್ವಕಾಲಿಕವಾಗಿವೆ. ವಿದ್ಯಾರ್ಥಿಗಳು ಗಾಂಧೀಜಿಯವರ ಆದರ್ಶಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಸಮಾಜದಲ್ಲಿ ನಿಜವಾದ ಬದಲಾವಣೆ ಸಾಧ್ಯ ಎಂದು ಸಂದೇಶ ನೀಡಿದರು. ಕೀಳರಿಮೆ ಬಿಟ್ಟು ಸಾಧನೆ ಮಾಡಿ. ತಹಶೀಲ್ದಾರ್ ಡಾಕ್ಟರ್ ವಿನಯ ಹೂಗಾರ್ ಅವರು ವಿದ್ಯಾರ್ಥಿಗಳಿಗೆ ಹುರಿದುಂಬಿಸಿ, ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳು ಯಾವುದೇ ರೀತಿಯ ಕೀಳರಿಮೆಗೆ ಒಳಗಾಗದೆ ತಮ್ಮಲ್ಲಿರುವ ಪ್ರತಿಭೆಯನ್ನು ಪರಿಶ್ರಮದ ಮೂಲಕ ಹೊರತೆಗೆದು ಯಶಸ್ಸಿನ ಮೆಟ್ಟಿಲೇರಬೇಕು ಎಂದು ತಿಳಿಸಿದರು. ಉನ್ನತ ಗುರಿ ಇರಲಿ. ಸ್ಥಳೀಯ ಪಿಎಸ್ಐ ಶ್ರೀಮತಿ ಜ್ಯೋತಿ ಖೋತ್ ಮಾತನಾಡಿ, ಪ್ರತಿಯೊಬ್ಬರ ಜೀವನದಲ್ಲಿ ಉನ್ನತ ಗುರಿ ಇರಬೇಕು. ಅದನ್ನು ಸಾಧಿಸಲು ಶಿಸ್ತು, ಪರಿಶ್ರಮ ಮತ್ತು ಉತ್ತಮ ಸಂಸ್ಕಾರಗಳು ಅತ್ಯಗತ್ಯ ಎಂದು ಪ್ರೇರಣಾದಾಯಕ ಸಂದೇಶ ನೀಡಿದರು. ಗಾಂಧಿ ಜೀವನದ ಪಾಠಗಳು. ಲಿಂಗದಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಶಿಕ್ಷಕರಾದ ಶ್ರೀ ಅಪ್ಪಾಸಾಹೇಬ್ ಮೂಲಿಮನಿ ಮಹಾತ್ಮ ಗಾಂಧೀಜಿಯವರ ಜೀವನದ ಘಟನೆಗಳನ್ನು ಹಂಚಿಕೊಂಡು ಅವರ ಸಾಧನೆಗಳ ಕುರಿತು ವಿಶ್ಲೇಷಣಾತ್ಮಕ ಉಪನ್ಯಾಸ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ಶಾಲಾ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀ ಸಾಹೇಬ್ಗೌಡ ಅನಂತರೆಡ್ಡಿ ವಹಿಸಿದರು. ಶಾಲೆಯ ಮುಖ್ಯ ಶಿಕ್ಷಕಿ ಶ್ರೀಮತಿ ಸುಮಂಗಲ ಕೋಳೂರು ಸಮಾರಂಭವನ್ನು ಯಶಸ್ವಿಗೊಳಿಸುವಲ್ಲಿ ಮುಂಚೂಣಿಯಲ್ಲಿದ್ದರು. ಕಾರ್ಯಕ್ರಮಕ್ಕೆ ಶ್ರೀ ಐಎಂ ಚಿಮ್ಲಗಿ ಪ್ರಾಸ್ತಾವಿಕ ನುಡಿಗಳ ಮೂಲಕ ಚಾಲನೆ ನೀಡಿದರು. ಗಾಂಧಿ ಛಾಯಾಚಿತ್ರ ಪ್ರದರ್ಶನ. ಮಹಾತ್ಮನ ಬಾಲ್ಯ, ಜೀವನ, ಸ್ವಾತಂತ್ರ್ಯ ಹೋರಾಟದ ಕುರಿತು ಬೆಳಕು ಚೆಲ್ಲುವ 50ಕ್ಕೂ ಹೆಚ್ಚು ಛಾಯಾಚಿತ್ರಗಳ ಪ್ರದರ್ಶನವನ್ನು ಆಯೋಜಿಸಲಾಗಿತ್ತು. ಇದು ವಿದ್ಯಾರ್ಥಿಗಳಿಗೆ ಹೊಸ ಭೂಮಿಕೆಯನ್ನು ಸೃಜಿಸಿತು. ರಸಪ್ರಶ್ನೆ ಸ್ಪರ್ಧೆ. ಗಾಂಧೀಜಿಯವರ ಜೀವನ ಚರಿತ್ರೆ ಕುರಿತಂತೆ ನಡೆದ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಗಾಂಧಿ ಪುಸ್ತಕ, ಪ್ರಮಾಣಪತ್ರ ಹಾಗೂ ಸ್ಮರಣಿಕೆಗಳನ್ನು ನೀಡಿ ಗೌರವಿಸಲಾಯಿತು. ಗ್ರಾಮಸ್ಥರು, ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿಗಳ ಸಕ್ರಿಯ ಭಾಗವಹಿಸುವಿಕೆಯಿಂದ ಕಾರ್ಯಕ್ರಮ ಜೀವಂತಗೊಂಡಿತು. ಗಾಂಧಿ ಸ್ಮೃತಿ ಕೇವಲ ಜ್ಞಾನವನ್ನೇ ನೀಡದೆ ಮೌಲ್ಯಾಧಾರಿತ ಜೀವನ ಸಾಗಿಸಲು ವಿದ್ಯಾರ್ಥಿಗಳಿಗೆ ಪ್ರೇರಣೆಯ ದೀಪವಾಗಿ ಪರಿಣಮಿಸಿತು ಎಂದು ಬಿಸಾಲ್ವಾಡಗಿ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ ಸುಮಂಗಲ ಕೋಳೂರು ಅಭಿಪ್ರಾಯಪಟ್ಟರು. ವರದಿ ಸಂಗನಂಗೌಡ ಗಬಸಾವಲ್ಗಿ, SCN TV news, ಬಿಸಾಲವಾಡಗಿ.
ನಿಂತು ಗೌರವ ಸೂಚಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಸುಜಲಾ ಸುಫಲಾ ಮಲಯಜ ಶೀತಲಾ ಮಾತರಂ ವಂದೇ.
ಹೋಗಿ ಒಂದು ಕಾರ್ಯಕ್ರಮ ನಡೆಸ್ಕೊಡ್ತಿರೋದು. ನಾನು ಓದಿದ್ದೆಲ್ಲ ಎಲ್ಲಿ ಸಿಕ್ಸ್ತಿಂದ ನಾನು ಕಿತ್ತೂರು ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಓದಿದ್ದು. ಆಮೇಲೆ MBBS ಮಾಡಿದ್ದು ಹುಬ್ಳಿಲಿ. ಸೊ ಸರ್ಕಾರಿ ಶಾಲೆ ಅನುಭವ ನನಗೆ ಸ್ವಲ್ಪ ಕಡಿಮೆ. ಬಟ್ ನನಗೆ ಏನಂತಂದ್ರೆ ಅಲ್ಲಿ ಮಕ್ಕಳ ಜೊತೆ ಮಾತಾಡೋದು, ಈ ಸರ್ಕಾರಿ ಶಾಲೆಯ ಹೇಗ್ ನಡೀತಿದೆ ಏನು, ನಾನು ಎಲ್ಲೆಲ್ಲಿ ಒಂದು ಮೂರ್ನಾಲ್ಕು ಸ್ಕೂಲ್ನ ವಿಸಿಟ್ ಮಾಡಿದ್ದೀನಿ ಈಗ ಹೈಸ್ಕೂಲ್ನ. ಅವ್ರಿಗೆ ಅದೇ ಕ್ವಶನ್ ಕೇಳ್ತಿರ್ತಿದ್ದೆ ನಾನು, ಎಲ್ಲ ಸೌಲಭ್ಯ ಇದೆ ಅಂದ್ರೆ. ನಾನು ಚಿಕ್ಕವಳಿದ್ದಾಗ ಕೇಳಿದ್ದು ಹಿಂಗೆ ಸರ್ಕಾರಿ ಶಾಲೆಗಳಲ್ಲಿ ಈ ತರ ಸೌಲಭ್ಯ ಇರಲ್ಲ, ಈ ತರ ಇರುತ್ತೆ ಅಂತ. ಬಟ್ ನಾನೀಗ ವಿಸಿಟ್ ಮಾಡಿದಾಗ ಎಲ್ಲರೂ ಎಲ್ಲ ನಾನು ಒಂದೊಂದು ಪ್ರತಿಯೊಂದು ಪ್ರಯೋಗಾಲಯ ವಿಸಿಟ್ ಮಾಡಿದೆ ನಾನು, ಎಲ್ಲಾನು ಇಕ್ವಿಪ್ಡ್ ಇದಾವು. ಅವಾಗ ಹೇಳ್ತಾ ತರ ಈಗ ಇಲ್ಲ, ಆ ಸೌಲಭ್ಯ ಇಲ್ಲ, ಈ ಸೌಲಭ್ಯ ಇಲ್ಲ ಅನ್ನೋ ಹೇಳಂಗೆ ಇಲ್ಲ. ಟೀಚರ್ಸ್ ಫುಲ್ ಸ್ಟಾಫ್ ಇದ್ದಾರೆ, ಲ್ಯಾಬ್ರೇಟರೀಸ್ ಎಲ್ಲ ಫುಲ್ ವರ್ಕಿಂಗ್ ಇದಾವು. ಆದ್ರೂ ನಮ್ದು ಶಾಲೆದು ಪರ್ಫಾರ್ಮೆನ್ಸ್ ಅಂದ್ರೆ ನಮ್ಮ ಡಿಸ್ಟಿಕ್ ಪರ್ಫಾರ್ಮೆನ್ಸ್ ಸ್ವಲ್ಪ ಕಡಿಮೆ ಆಗ್ತಿದೆ. ಯಾಕೆ ಅಂತ ಕೇಳಿದ್ರೆ ವಿದ್ಯಾರ್ಥಿಗಳಲ್ಲಿ ಉತ್ಸಾಹ ಕಡಿಮೆ ಆಗಿದೆ ಅಂತ. ಯಾಕಂತ ಗೊತ್ತಿಲ್ಲ. ಇಂಥ ಒಳ್ಳೆ ಶಿಕ್ಷಕರಿದ್ದಾರೆ, ಇಷ್ಟೊಂದು ಸೌಲಭ್ಯಗಳಿದಾವು. ಹೇಳ್ತಾರೆ, ಏನು ಜನ ಹೇಳ್ತಾರೆ ಆ ಮಗು ಶಾಣೆ ಇಲ್ಲ, ಈ ಮಗು ಶಾಣೆ ಇಲ್ಲ ಅಂತ. ನನ್ನ ಅನಿಸಿಕೆ ಏನಂದ್ರೆ ಪ್ರತಿಯೊಬ್ಬ ಮಗುಗೂ ಯಾವುದೇ ಒಂದು ಈ ಶಾಣೆ ದಡ್ಡ ಅನ್ನೋದು ಇರೋದಿಲ್ಲ. ಏನ್ ಕಡಿಮೆ ಆಗಿರುತ್ತೆ ಅಂದ್ರೆ ನಿಮ್ ಕಡೆಯಿಂದ ಒಂದ್ ಸ್ವಲ್ಪ ಪ್ರಯತ್ನ ಕಡಿಮೆ ಆಗಿರುತ್ತೆ. ಅವ್ರು ಪಾಠ ಹೇಳೋದು ತಿಳಿಯೋದಿಲ್ಲ ಅಂತ ಒಬ್ರು ಹೇಳ್ತಾರೆ. ಯಾಕೆ ತಿಳಿಯೋದಿಲ್ಲ ಅಂದ್ರೆ ನೀವು ಲಕ್ಷ್ಯ ಕೊಟ್ಟು ಕೇಳ್ತಿರಲ್ಲ ಕ್ಲಾಸನ್ನ. ಎಲ್ಲರಿಗೂ ಹೇಳೋ ತರ ಒಬ್ರಿಗೆ ತಿಳಿಯುತ್ತೆ, ಇನ್ನೊಬ್ರಿಗೆ ತಿಳಿಯಲ್ಲ ಅನ್ನೋಕ್ಕೆ ಕಾರಣ ನೀವು ಪಾಠ ಮಾಡುವಾಗ ಲಕ್ಷ್ಯ.
ವಿದ್ಯಾರ್ಥಿಗಳಿಗೆ ಬಹುಮಾನ ಮತ್ತು ಪ್ರಶಸ್ತಿ ಪ್ರಮಾಣ ಪತ್ರ ವಿತರಿಸುವ ಕಾರ್ಯಕ್ರಮ.
ನನಗೆ ಬೇಸರ ಆಗೈತಿ, ಇಬ್ಬರೇ ಮಾಡಕತ್ತು. ಇಬ್ರು ನಮಗ.
ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೆ ಪ್ರಶಿಕ್ಷಣಾರ್ಥಿಗಳೇ, ಯಾ ದೇವಿ ಸರ್ವಭೂತೇಷು ಶಾಂತಿ ರೂಪೇಣ ಸಂಸ್ಥಿತ ನಮಸ್ತಸ್ತೈ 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 ನಮೋ ನಮಃ.
ಸ್ಮೃತಿ ಅಂತೇಳಿ ನಾ ಫಸ್ಟಿಗೆ ಆಕಾಶವಾಣಿ ಕೇಳ್ತಿದ್ದೆ.
ಎಲ್ರಿಗೂ ನಮಸ್ಕಾರ. ನಮ್ಮಲ್ಲಿ ಟಿವಿ ಇರ್ಲಿಲ್ಲ, ಮನೆಯೊಳಗ ರೇಡಿಯೋ ಇತ್ತು. ಗಾಂಧಿ ಸ್ಮೃತಿ ಅಂತ ಒಂದು ಪ್ರೋಗ್ರಾಮ್ ಬರ್ತಿತ್ತು ಸರ್. ಹಾ, ಈಗಲೂ ನಾ ಬಟ್ ಇವಾಗ ರೇಡಿಯೋ ಕೇಳೋದ ಬಿಟ್ಬಿಟ್ಟಿವಿ, ಅವಾಗ ಕೇಳ್ತಿದ್ದೆ. ಸೊ ಕಾರ್ಯಕ್ರಮ ಬರೋ ಉದ್ದೇಶದಿಂದ ಬಂದೀನಿ. ಮೇಡಮ್ ಅವ್ರು ಆಲ್ರೆಡಿ ಹೇಳಿದಾರೆ ತಾವ್ ಹೆಂಗಿರ್ಬೇಕು ಏನ್ ಮಾಡ್ಬೇಕು ಅಂತ ಹೇಳಿ. ನಾ ನನ್ನ ಡಿಪಾರ್ಟ್ಮೆಂಟ್ ಬಗ್ಗೆ ಹೇಳ್ತೀನಿ. ನಾವು ಯಾವುದೇ ಒಂದು ಸಾಧನೆ ಮಾಡ್ಬೇಕಂತಂದ್ರ ನಮಗೇನು ಪೇಷನ್ಸ್ ಅನ್ನೋದು ಬಹಳ ಮುಖ್ಯ. ಒಂದ್ ಕತಿ ಹೇಳಿ, ಹಾ, ಓಕೆ. ಪೇಷನ್ಸ್ ಅನ್ನೋದು ಬಹಳ ಮುಖ್ಯ. ಏನಂತಂದ್ರ ಒಂದು ಗುಡಿ ಶಿಲ್ಪಿನ ಕರೆದ ಏನ್ ಹೇಳ್ತಾನ, ನನಗೆ ಏನ್ ಮಾಡ್ತಿ ಗೊತ್ತಿಲ್ಲ, ಒಂದ್ ತಿಂಗಳದಾಗ ಅಂದ್ರೆ ನಂಗೆ ಗುಡಿ ಕಟ್ಟಿ ಕೊಡ್ಬೇಕಂತ ಹೇಳ್ತಾನ.
ಶಿಲ್ಪಿನ್ ಕರಿತಾನ.
ಶಿಲ್ಪಿ ಏನ್ ಮಾಡ್ಬೇಕು, ಒಂದ್ ತಿಂಗಳದಾಗ ಅಂದ್ರೆ ಗುಡಿ ಕಟ್ಬೇಕು. ಶಿಲ್ಪಿ ಬರ್ತಾನ, ಒಂದ್ ಟ್ರ್ಯಾಕ್ಟರ್ ಕಲ್ಲ ಅದು ಅಮೃತ ಶಿಲೆನ ತರ್ಸ್ಕೊತಾನ. ತರ್ಸ್ಕೊಂಡು ಏನ್ ಮಾಡ್ತಾನ, ಫಸ್ಟ್ ಟೈಮ್ ಒಂದ್ ಕಲ್ಲನ್ನ ಆಯ್ಕೆ ಮಾಡ್ಕೋತಾನ. ಫಸ್ಟಿಗೇನು ಮೂರ್ತಿ ಕೆತ್ತಬೇಕಿತ್ತ, ಸುಂದರವಾದ ಮೂರ್ತಿ ಬೇಕಲ್ಲ, ದೇವಸ್ಥಾನ ಆಗ್ಬೇಕಂತಂದ್ರ ಮೂರ್ತಿ ಬೇಕೇ ಬೇಕು, ಹೌದಾ? ಒಂದ್ ಅಮೃತ ಶಿಲೆನ ತಗೋತಾನ. ಆ ಕಲ್ಲು ಏನ್ ಮಾಡ್ತದ, ಬಹಳ ಸೋಮಾರಿ ಇರ್ತದ, ಏನೂ ಬೇಡ ಅದಕ್ಕೆ, ತ್ರಾಸ್ ಬೇಡ, ಏನೂ ಬೇಡ, ಜಸ್ಟ್ ಊಟ ಮಾಡ್ಬೇಕು, ಮಕ್ಕೋಬೇಕಷ್ಟೇ, ಏನು ಓದೋದ್ ಬೇಡ, ಬರೀದ್ ಬೇಡ, ಏನು ಬೇಡ, ಏಟ್ ಅನ್ನೋದ್ ಬೇಡ, ತಿನ್ನೋದ್ ಬೇಡ. ಕಲ್ಲಾಗ್ಬೇಕಂತಂದ್ರ ಉಳಿಪೆಟ್ ಬೇಕೇ, ಕೆತ್ತಬೇಕಿಲ್ಲ, ಶಿಲ್ಪಿ ಉಳಿಪೆಟ್ ಕೊಡ್ಲೇಬೇಕು. ಸೊ ಆ ಕಲ್ಲಿಗೆ ಏನು ಬೇಡ, ಏನ್ ಮಾಡ್ತದ, ಒಂದ್ ಏಟ್ ಹಾಕಿದ್ ಕೂಡ ಒಡೆದ್ ಬಿಡ್ತದ. ಅದ್ರ ಉದ್ದೇಶ ಏನು, ನಾವ್ ಒಡೆದ್ ಬಿಟ್ನಂದ್ರ ನಾನು ಏನ್ ಮಾಡೋ, ನನ್ ಶಿಲ್ಪಿ ಬಿಟ್ಟು ಬಿಡ್ತಾನ, ಮುಂದೆ ಏಟನ ಕೊಡೋದಿಲ್ಲ. ಸೊ ಆ ಉದ್ದೇಶ, ಕಲ್ಲು ಒಡೆದ್ ಬಿಡ್ತದ, ಬಿಡ್ತಾನ ಶಿಲ್ಪಿ. ನೆಕ್ಸ್ಟ್ ಕಲ್ಲನ್ನ ಆಯ್ಕೆ ಮಾಡ್ಕೋತಾನ, ನೆಕ್ಸ್ಟ್ ಕಲ್ಲನ್ನ ತಗೋತಾನ. ಅದು ಇದಕ್ಕಿಂತ ತೀರಾ ಸೋಮಾರಿ, ಅದಕ್ಕೂ ಏನು ಬೇಡ, ಕುತ್ತಲ್ಲೇ ಬರ್ಬೇಕು ಎಲ್ಲಾನು, ದುಡಿದ್ ಬೇಡ, ಏನು ಬೇಡ, ಏಟುನು ಬೇಡ, ಏನು ಬೇಡ. ಅದು ಇಮಿಡಿಯೇಟ್ ಒಂದ್ ಕಲ್ಲ ಏನು ಏಟ್ ಹಾಕಿಬಿಡೋದೆ ಒಡೆದ್ ಬಿಡ್ತದ. ಥರ್ಡ್ ಮೂರನೇ ಕಲ್ಲನ್ನ ಆಯ್ಕೆ ಮಾಡ್ಕೋತಾನ. ಅದು ಬಹಳ ಪೇಷನ್ಸ್ ಇರ್ತದ ಆ ಕಲ್ಲಿಗೆ. ಅವ್ ಎಷ್ಟ್ ಏಟ ಕೊಡ್ತಾನಲ್ಲ ಆ ಏಟನೆಲ್ಲ ತಳ್ಕೊತದ. ಅವ್ ಎಷ್ಟ್ ಏಟ ಕೊಡ್ತಾನ, ಕಲ್ಲ, ಮೂಗ, ಕೈ, ಬಾಯಿ ಅದೆಲ್ಲ ಕೆತ್ತುವರ್ಗುನು ಏಟ ತಿಂದ್ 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 ಏನಾಗತ್ತ, ಒಂದು ಸುಂದರವಾದ ಮೂರ್ತಿಯಾಗಿ ನಿರ್ಮಾಣ ಆಗತ್ತೆ. ದೇವಸ್ಥಾನ ತಯಾರಾಗತ್ತೆ. ಒಳಗ ದೇವ್ರ ಏನು ಮೂರ್ತಿ ಕೆತ್ತಿರ್ತಾರಲ್ಲ, ದೇವ್ರ ಒಳಗ್ ಕುಣಿಸ್ತಾರ. ಎಲ್ಲ ಬಂದ್ ಮಂದೆಲ್ಲ ಅಭಿಷೇಕ ಮಾಡೋದು, ಗುಡಿ ಕಟ್ತಾರ, ವಿಜೃಂಭಣೆಯಿಂದ ಗುಡಿಯನ್ನೇನು ಓಪನಿಂಗ್ ಸೆರೆಮನಿ ಮಾಡ್ತಾರ, ಎಲ್ಲ ಮಾಡ್ತಾರ. ಯಾವ್ದು ಜಾಸ್ತಿ ಏಟು ತಿಂದು ಪೇಷನ್ಸ್ ಇಂದ ಏಟ್ ತಿಂದು ಚೆನ್ನಾಗ್ ಒಂದು ಮೂರ್ತಿ ಆಗಿರ್ತದಲ್ಲ, ಮಂದೆಲ್ಲ ಹೋದವರು ಬಂದವರು ಅದಕ್ಕ ಅಭಿಷೇಕ ಮಾಡೋದು, ಹಾಲಭಿಷೇಕ, ನೀರಭಿಷೇಕ, ತುಪ್ಪದಿಂದ ಅಭಿಷೇಕ, ಬಾಳೆಹಣ್ಣು ಅಭಿಷೇಕ ಎಲ್ಲ ಮಾಡ್ತಿರ್ತಾರ. ಅದು ಮೂರ್ತಿ ಎಲ್ಲರ ಪ್ರಶಂಸೆಗೆ ಪಾತ್ರರಾಗಿ ರಾರಾಜಿಸ್ತದ. ಬಟ್ ಇವೇನ್ ಎರಡು ಕಲ್ಲು ಒಡೆದಿರ್ತಾವಲ್ಲ, ಶಿಲ್ಪಿ ಹತ್ರ ಬಿಡೋದಿಲ್ಲ. ಏನ್ ಮಾಡ್ತಾನ, ಈ ನೆಡಿಗಳು ಇರ್ತಾವಲ್ಲ, ಫಸ್ಟ್ನೇ ಕಲ್ಲ ನೆಡಿ ಮಾಡ್ತಾನ, ಎರಡನೇ ಕಲ್ಲ ಕಂಬ ಮಾಡ್ತಾನ. ಬಂದ್ ಮಂದೆಲ್ಲ ಅದನ್ನ ಫಸ್ಟ್ನೇ ಕಲ್ಲ ತುಳು ತುಳ್ದು ಹೋಗಿರ್ತಾರ. ದೇವ್ರಿಗೆ ಏನ್ ದೀಪ ಹಚ್ಚಿರ್ತಾರಲ್ಲ, ಎರಡನೇ ಕಲ್ಲಿಗೆ ಅದನ್ನ ವರ್ಷ ವರ್ಷ ಹೋಗ್ತಿರ್ತಾರೆ ಎಣ್ಣಿ. ಅವಾಗ ಅಳ್ತಿರ್ತಾವ್, ನಾನು ಮೊದ್ಲ ಏಟ ತಿಂದಿದ್ನಂದ್ರ ಒಳಗೇನು ಶಿಲ್ಪಿ ಏನು ಮೂರ್ತಿ ಕೂತದಲ್ಲ, ಆ ಮೂರ್ತಿ ತರ ನಾನು ಎಲ್ಲರ ಪೂಜೆಗೆ ಪಾತ್ರವಾಗಿರ್ಬೇಕಿತ್ತು ಅಂತ. ಸೊ ಆ ರೀತಿ ಜೀವನದಾಗ ಏನಪ್ಪಾ ಅಂತಂದ್ರ ನಾವ್ ಎಷ್ಟು ಪೇಷನ್ಸ್ ಇಂದ ಇರ್ತೀವಿ, ಎಷ್ಟು ನೋವು ಏನ ನಾವು ಕಷ್ಟ ಏನ ಬಂದ್ರು ಸಹಿಸ್ಕೊಂಡು ನಮ್ಮ ಏನ್ ಒಂದು ಗುರಿ ಐತಲ್ಲ, ಆ ಗುರಿಯನ್ನ ಸಾಧಿಸ್ಬೇಕಂತ ಹೇಳಿ ಗುರಿ ಮ್ಯಾಗ ಏನ್ ಒಂದು ಕಾನ್ಸಂಟ್ರೇಟ್ ಇಟ್ಟು ಇದನ್ ಮಾಡ್ತೀವಲ್ಲ, ಅವಾಗ ನಾವು ಎಲ್ಲರ ಪ್ರಶಂಸೆಗೆ ಪಾತ್ರ ಆಗ್ತೀವಿ. ಸೊ ನಿಮ್ಮ ವಿದ್ಯಾರ್ಥಿ ಜೀವನದಾಗ ಏನಂತಂದ್ರ ಬಡವರು ಇರ್ತೀರಿ, ಶ್ರೀಮಂತರು ಇರ್ತೀರಿ, ಅದ್ಯಾವ್ದಕ್ಕೂ ಏನು ಅಂಜಬಾರ್ದು, ಎಲ್ಲಾ ಬರ್ಲಿ, ಏನ ಬರ್ಲಿ. ನಮ್ದೇನ್ ಉದ್ದೇಶ, ಒಂದು ಒಳ್ಳೆ ಸಾಲಿ ಕಲಿಬೇಕು, ಒಂದು ಒಳ್ಳೆ ನೌಕರಿ ಇಡ್ಬೇಕು ಅಲ್ಲ, ಅದ ಇಲ್ಲಿ ಎಲ್ಲರ ಉದ್ದೇಶ. ಒಂದು ಒಳ್ಳೆ ವಿದ್ಯಾರ್ಥಿಯಾಗಿ ಒಂದು ಒಳ್ಳೆ ವ್ಯಕ್ತಿಯಾಗಿ ಬಾಳ್ಬೇಕು, ಅದೇ ನಮ್ಮ ಉದ್ದೇಶ, ಹೌದಾ? ಇಲ್ಲಿ ನಮ್ಮ ಕಲಿಸ್ತಕ್ಕಂತ ಗುರುಗಳ ಉದ್ದೇಶನೂ ಅದ, ನಮಗೆ ಇರ್ತಕ್ಕ ಸ್ಕೂಲಿಗೆ ಕಳಿಸಿರ್ತಕ್ಕಂತ ನಿಮ್ಮ ತಂದೆ ತಾಯಿ ಉದ್ದೇಶನೂ ಹೌದಾ? ಹೌದಿಲ್ಲ? ಹೌದಿಲ್ಲ? ಹ್ಞೂ ಅನ್ರಿ, ಹೌದಿಲ್ಲ? ಹಾ, ಎಲ್ಲಾರು ಚೆನ್ನಾಗಿ ಸಾಲಿ ಕಲಿತೀರಿ?
ಕಣ್ಮುಂದೆ ಬರ್ತಾರೆ. ಆದರೆ ಕೊನೆಯಲ್ಲಿ ಅತ್ಯಂತ ಹೆಚ್ಚು ಪ್ರಮುಖ ಪಾತ್ರವನ್ನು ವಹಿಸಿದವರು ಯಾರು ಅಂತ ಕೇಳಿದಾಗ ಒಕ್ಕೊರಲಿನಿಂದ ಒಂದೇ ಹೆಸರು ಬರೋದು, ಅದು ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಅಂತ.
ಹಾ, ಓಕೆ.
ಅವ್ರ ಕುರಿತಾಗಿ ತಿಳಿದೇ ಇದ್ದವರು ಯಾರಿದ್ದಾರೆ? ಎಲ್ರಿಗೂ ಗೊತ್ತು. ಆದಾಗ್ಯೂ ಕೂಡ ಒಂದಿಷ್ಟು ಬಿಂದುವಿನಲ್ಲಿ ಸಿಂಧುವನ್ನು ಹಿಡಿದಿಡಲಿಕ್ಕೆ ಹೇಗೆ ಸಾಧ್ಯವೋ, ಕೆಲವೇ ಮಾತುಗಳಲ್ಲಿ ಅವರ ಒಂದು ಜೀವನ ಚರಿತ್ರೆ, ನಮಗೆ ಹೇಗೆ ಅವರು ಪ್ರೇರಣೆ, ಹೇಗೆ ನಾವು ಬರೀ ಆರಾಧಿಸೋದು ಸಾಲದು, ಅವರಂತೆ ಬಾಳಬೇಕು ಅನ್ನುವಂಥ ವಿಚಾರಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ನಾನು ನಿಮ್ಮ ಮುಂದೆ ನಿಂತಿದ್ದೇನೆ. ಪ್ರಿಯ ವಿದ್ಯಾರ್ಥಿಗಳೇ, 1869 ಅಕ್ಟೋಬರ್ 2 ಗುಜರಾತ್ನ ಪೋರ್ಬಂದರ್ನಲ್ಲಿ ಒಂದು ಗಾಂಧಿ ಕುಟುಂಬ, ಉತ್ತಮ್ ಚಂದ್ ಗಾಂಧಿ ಅಂತ ಅವ್ರನ್ನ ಓತಾ ಗಾಂಧಿ ಅಂತ ಕೂಡ ಕರೀತಾ ಇದ್ರು. ಅವರು ಮಹಾತ್ಮ ಗಾಂಧೀಜಿಯವರ ತಾತನ ಹೆಸರು, ಕಾಠೇವಾಡದ ದಿವಾನರಾಗಿದ್ದಂಥವ್ರು. ಅವರ ಮಕ್ಕಳಲ್ಲಿ ಕರಮ್ಚಂದ್ ಗಾಂಧಿ ಅಂತ ಒಬ್ಬರು, ಅವ್ರನ್ನ ಕಬಾ ಗಾಂಧಿ ಅಂತ ಕೂಡ ಕರೀತಾ ಇದ್ರು. ಆ ಕರಮ್ಚಂದ್ ಗಾಂಧಿ ಅವರಿಗೆ ಮೊದಲ 3 ಜನ ಹೆಣ್ಣು ಮಕ್ಕಳು ಅಂದರೆ ಹೆಂಡತಿಯರು ತೀರಿ ಹೋದ ಬಳಿಕ ನಾಲ್ಕನೆಯವರನ್ನಾಗಿ ಪುತ್ಲಿಬಾಯಿಯವರನ್ನ ಅವರು ಮದುವೆ ಆಗ್ತಾರೆ. ಕೆಲವು ಸಂಗತಿಗಳು ನಿಮ್ಗೆ ಗೊತ್ತಿಲ್ಲದೆ ಇರ್ಬೋದು, ಅದಕ್ಕಾಗಿ ಆ ಸಂಗತಿಗಳನ್ನು ಹೇಳಲಿಕ್ಕೆ ಬಯಸ್ತೇನೆ ನಾನು. ಇದೆಲ್ಲಕ್ಕೂ ಕಾರಣ ಆಗಿದ್ದು ಅವರೇ ಬರೆದಿರ್ತಕ್ಕಂಥ ಅವರ ಆತ್ಮಚರಿತ್ರೆ ನನ್ನ ಸತ್ಯಾನ್ವೇಷಣೆ ಕೃತಿಯಿಂದ ನನ್ನ ವಿಚಾರಗಳನ್ನು ಇಲ್ಲಿ ಪ್ರಸ್ತುತಪಡಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಹೀಗೆ 1869 ಅಕ್ಟೋಬರ್ 2ರಲ್ಲಿ ಕರಮ್ಚಂದ್ ಗಾಂಧಿ ಅಥವಾ ಕಬಾ ಗಾಂಧಿ ಮತ್ತು ಪುತ್ಲಿಬಾಯಿಯವರ ಮಗನಾಗಿ ನಾಲ್ಕನೆಯವರಾಗಿ ಮಹಾತ್ಮ ಗಾಂಧಿ ಜನಿಸ್ತಾರೆ, ಮೋಹನದಾಸ ಎಂಬ ಹೆಸರಿನಲ್ಲಿ. ಲಕ್ಷ್ಮೀದಾಸ, ಕರ್ಜನ್ ದಾಸ ಅನ್ನುವಂಥವ್ರು ಅವರ ಹಿರಿಯ ಸಹೋದರರಾಗಿದ್ದರು. ಒಬ್ಬ ಸಹೋದರಿ ಕೂಡ ಅವರಿಗಿದ್ರು. ಒಂದು ವೈಷ್ಣವ ಬನಿಯಾ.
ಕಾರ್ಯಕ್ರಮದ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ, ನೆಚ್ಚಿನ ಗುರುವೃಂದವೇ, ಮೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮತ್ತು ಈಗ ತಾನೇ ನಿರ್ಗಮಿಸಿದ ಉದ್ಘಾಟಕರೇ ಮತ್ತು ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮತ್ತು ನನ್ನ ಮಾಧ್ಯಮ ಮಿತ್ರ ಸ್ನೇಹಿತರೆ, ನಾನು ಹೇಳಿದ್ನಲ್ಲ, ಮೋಹನ್ ದಾಸ್ ಟು ಮಹಾತ್ಮ 78 ವರ್ಷ 3 ತಿಂಗಳು 28 ದಿನ ನಮ್ಮಂತೆ ನಿಮ್ಮಂತೆ ಬದುಕಿದ ಗಾಂಧಿಯನ್ನ ಕೇವಲ ಒಂದು ಸೀಮಿತ ಅವಧಿಯಲ್ಲಿ ಕಟ್ಟಿಕೊಳ್ಳಿಕ್ಕೆ ನಮಗೆ ಸಾಧ್ಯ ಆಗೋದಿಲ್ಲ. ಆಮೇಲೆ 3,62,000 ಪತ್ರಗಳ ಗುಚ್ಛದಲ್ಲಿ ಗಾಂಧಿ ಇದ್ದಾರೆ. ಆ ಒಂದೊಂದು ಪತ್ರಗಳನ್ನು ಓದ್ತಾ ಹೋದ್ರೇನೆ ನಮ್ಮ ಜೀವನ ಮುಗಿದು ಹೋಗುತ್ತೆ. 79 ವರ್ಷದ ಬದುಕಿದ ಗಾಂಧಿ 52 ವರ್ಷ ಪತ್ರಕರ್ತನಾಗಿ 1,80,00,000 ಪದಗಳನ್ನು ಬರೆದು ಹಾಕಿದ್ದಾರೆ. ಅವ್ರು ಬರೆದಿದ್ದನ್ನು ಓದ್ಕೊಂತ ಹೋದ್ರೇನೆ ಬದುಕು ಮುಗಿದು ಹೋಗುತ್ತೆ. Joseph Toku, Pearl Buck, Bourke White, Louis Fischer, Romain Rolland, JP Ashe ಇಂಥವರೆಲ್ಲ ಜಗತ್ತಿನ 32,000 ಜನ ನಮ್ಮ ಮಹಾತ್ಮ ಗಾಂಧೀಜಿಯವ್ರ ಮೇಲೆ ಬರೆದಿದ್ದಾರೆ. ಅದ್ರ ಬಗ್ಗೆ ನಾವು ಹೆಮ್ಮೆ ಪಡಬೇಕಾಗ್ತಿದೆ. ಪ್ರತಿ ವರ್ಷ ಲಕ್ಷ ಲಕ್ಷ ಪುಸ್ತಕಗಳು ಜಗತ್ತಿನ ತುಂಬ ಗಾಂಧಿ ಮೇಲೆ ಬರ್ತಾ ಇವೆ. 19,32,000 ಪುಟಗಳಲ್ಲಿ ಗಾಂಧಿ ಸಾಹಿತ್ಯ ಇದೆ ಸದ್ಯಕ್ಕೆ ಓದ್ಬೇಕು ಅಂದ್ರೆ. The collected works of Mahatma Gandhi ಅಂತ 100 ಸಂಪುಟಗಳನ್ನ ಗುಜರಾತಿನ ನವಜೀವನ ಟ್ರಸ್ಟ್ನವರು ಹೊರ ತಂದಿದ್ದಾರೆ. ನೀವು ಹಿಂದಿಯನ್ನ ಬಲ್ಲವರಾಗಿದ್ದರೆ ಸಂಪೂರ್ಣ ಗಾಂಧಿ ವಾಂಗ್ಮಯ ಅಂತ 87 ಸಂಪುಟಗಳಲ್ಲಿದೆ, ಅದರಲ್ಲಿ ಓದ್ಬೇಕು. ಒಂದೊಂದು ಸಂಪುಟಗಳ ಸಂಖ್ಯೆ 2000 ಪುಟಗಳು ಕಾಣಿಸ್ತವೆ. ಗುಜರಾತಿಯಲ್ಲೇ ನೀವು ಓದ್ಬೇಕು ಅಂತಂದ್ರೆ ಗಾಂಧೀಜಿಯ ಅಕ್ಷರ ದೇಹ ಅಂತ 92 ಸಂಪುಟಗಳಲ್ಲಿ ಗಾಂಧಿ ಸಾಹಿತ್ಯ ಇದೆ. ಅದಕ್ಕೆ ಗಾಂಧಿಯನ್ನ ಒಂದು ಸೀಮಿತ ಅವಧಿಯಲ್ಲಿ ಕಟ್ಕೊಳ್ಳಿಕ್ಕೆ ನಮಗೆ ಸಾಧ್ಯ ಆಗೋದಿಲ್ಲ. ಸಾಧ್ಯ ಯಾಕೆ ಆಗೋದಿಲ್ಲ ಅಂತಂದ್ರೆ ನಾವು ಓದ್ತಾ ಇಲ್ಲ. ಇವತ್ತು 88 ಕೋಟಿ ಜನ ಅಂದ್ರೆ 90 ಕ್ರೋರ್ಸ್, 90 ಕೋಟಿ ಜನರ ಹತ್ರ ಇವತ್ತು ಆಂಡ್ರಾಯ್ಡ್ ಮೊಬೈಲ್ಸ್ ಇದೆ. ಆ ಮೊಬೈಲ್ದಲ್ಲಿ 138 ಕೋಟಿ ಜನರಲ್ಲಿ 90 ಕೋಟಿ ಮೊಬೈಲನ್ನು ಯೂಸ್ ಮಾಡ್ತೀವಿ. ಆಂಡ್ರಾಯ್ಡ್ ಮೊಬೈಲ್ಸ್ ಬಗ್ಗೆ ಮಾತಾಡ್ತಾ ಇದ್ದೀವಿ, ಮತ್ತೆ ಬೇರೆ ಮೊಬೈಲ್ಸ್ ಇದೆ. ಬಹಳಷ್ಟು ಜನ ಅರ್ಧಮರ್ಧ ತಿಳುವಳಿಕೆಯಿಂದನೋ ಅಜ್ಞಾನದಿಂದನೋ ಅಥವಾ ಬೇರೆ ಬೇರೆ ಅವರವ್ರ ಕಾರಣಗಳಿಂದನೋ ಏನೇನೋ ಗಾಂಧಿಯನ್ನು ತಮ್ಮ ಮನಸ್ಸಿಗೆ ಬಂದಂಗ ತಮ್ಮ ಮೂಗಿನ ನೇರೆ ಕೇಳ್ಕೊಂಡು ಹೋಗಿ ಏನೇನೋ ಬರೀತಾರೆ, ಏನೇನೋ ಮಾಡ್ತಾರೆ, ಏನೇನೋ ಆಗ್ತಿದೆ. ಇವತ್ತು ಸೋಷಿಯಲ್ ಮೀಡಿಯಾ ಗಬ್ಬೆದ್ದು ಹೋಗ್ತಾ ಇದೆ, ನೀವೆಲ್ಲ ನೋಡಿದ್ದೀರಿ, ನಿಮ್ಮ ಕೈಯಲ್ಲಿ ಮೊಬೈಲ್ಸ್ ಇದೆ. ಆದ್ರೆ ಜಗತ್ತು ಕಂಡ ಗಾಂಧಿ ಬೇರೆ ಇದೆ. ನಾನು ಇವತ್ತು ನಿಮ್ಮ ಮುಂದೆ ನಿಂತಿರೋದಕ್ಕೆ ಕಾರಣ ಗಾಂಧಿ ಅಂತ ಹೇಳ್ತಾರೆ ಯಾರು? ಅಮೆರಿಕೆಯ ಅಧ್ಯಕ್ಷ ಒಬಾಮಾ. 27 ವರ್ಷ ಕತ್ತಲ ಕೋಣೆಯಲ್ಲಿ ಕಳೆಯುವಾಗ ನನ್ನ ಎದೆಯಲ್ಲಿ ನೈತಿಕತೆಯನ್ನು ತುಂಬಿ ಆಶಾ ಕಿರಣವನ್ನು ಬೆಳಗಿಸಿದವರು ಅಂತ ಹೇಳ್ತಾರೆ Nelson Mandela. I have two masters, one is Jesus Christ ಹೇಳ್ತಾರೆ. ಕನ್ನಡದಲ್ಲಿ ಹಿಂಗೆ ಹೇಳ್ತೀನಿ ನಾನು, ನನಗಿಬ್ಬರು ಮಾಸ್ಟರ್ಸ್ ಇದ್ದಾರೆ, ಒಬ್ಬನು ಜೀಸಸ್ ಕ್ರೈಸ್ತ, ಒಬ್ಬನು ಮಹಾತ್ಮ ಗಾಂಧಿ. ಯೇಸು ಕ್ರಿಸ್ತ ನನಗೆ ಜೀವವನ್ನ ಕೊಟ್ರೆ ಆ ಗುರಿಯನ್ನು ಮುಟ್ಟುವಂಥದನ್ನ ನನಗೆ ಮಹಾತ್ಮ ಗಾಂಧಿ ಹೇಳ್ಕೊಟ್ರು ಅಂತ ಹೇಳ್ತಾರೆ ಮಾರ್ಟಿನ್ ಲೂಥರ್ ಕಿಂಗ್ ಜೂನಿಯರ್. ದಶಕಗಳ ಕಾಲ ಕತ್ತಲ ಕೋಣೆಯಲ್ಲಿ ಕಳೆಯುವಾಗ ನನಗೆ ಸ್ಫೂರ್ತಿಯನ್ನು ತುಂಬಿದಂಥವ್ರ ಭಾರತದ ರಾಷ್ಟ್ರಪಿತ ಅಂತ ಹೇಳ್ತಾರೆ ಆಂಗ್ ಸಾನ್ ಸೂಕಿ. ಅದಕ್ಕೆ ಜಗತ್ತಿನ ನಾನಲ್ಲಿ ಒಂದಿಷ್ಟು ಗಣ್ಯರ ದೃಷ್ಟಿಯಲ್ಲಿ ಗಾಂಧಿ ಅಂತ ಒಂದು 20 ಫ್ಲೆಕ್ಸ್ಗಳನ್ನ ತಗೊಂಡ್ಬಂದಿದ್ದೀನಿ. ನೀವು ಆಮೇಲೆ ಸ್ಟಡಿ ಮಾಡ್ರಿ, ಅದನ್ನ ಕನ್ನಡದಲ್ಲಿ ತರ್ಜುಮೆ ಮಾಡಿ ಹಾಕಿದ್ದೀನಿ. ಹಾಗೆ ನಾವು ನೋಡ್ತಾ ಹೋದ್ರೆ ನಮ್ಮ ಜೀವನನ ಮುಗಿದು ಹೋಗ್ಬಿಡುತ್ತೆ. ಅಷ್ಟು ಸಾಹಿತ್ಯ ಇದೆ. ಇವತ್ತು ನಾವೇನ್ ಮಾಡ್ತಾ ಇದ್ದೇವೆ ಅಂದ್ರೆ ಯಾರೋ ಒಂದ್ ಸಾಲ ಬರೀತಾರೆ ಸೋಷಿಯಲ್ ಮೀಡಿಯಾದಲ್ಲಿ, ಅದನ್ನೇ ನಾವು ಇತಿಹಾಸ ಅನ್ಕೊಂಡಿವಿ. ಅದು ಇತಿಹಾಸ ಅಲ್ಲ, ಜಗತ್ತು ಕಂಡ ರೀತಿ ಬೇರೆನೇ ಇದೆ. ಈಗ ಸರ್ ಒಂದು ಪ್ರಸ್ತಾಪ ಮಾಡಿದ್ರು, ಯಾವುದು ಅಂತಂದ್ರೆ ಹೇಗೆ ಗಾಂಧಿ ರೀಚ್ ಆದ್ರು ಈ ಭಾರತಕ್ಕೆ ಅಂತ. ಅದನ್ನ ನಾವು ಓದ್ಬೇಕು ಅಂದ್ರೆ ನಾವು ಲೋಹಿಯಾ ಹತ್ರ ಹೋಗ್ಬೇಕು. ಸ್ವತಂತ್ರ ಭಾರತದಲ್ಲಿ ಎರಡು ಹೆಸರುಗಳನ್ನ ನಾವು ಮುಖ್ಯವಾಗಿ ನೆನ್ಪಿಟ್ಕೋಬೇಕು. ಒಂದು JP, ಒಂದು ಲೋಹಿಯಾ ಅವರು. JP ಅಂದ್ರೆ ಜಯಪ್ರಕಾಶ್ ನಾರಾಯಣ್, ಲೋಹಿಯಾ ಅವರು. ಅದೊಂದು ಇನ್ಸಿಡೆಂಟ್ ಹೇಳ್ತೀನಿ ನಾನು, ಅವ್ರು ತಮ್ಮ ಆತ್ಮಚರಿತ್ರೆಯಲ್ಲಿ ಬರ್ಕೊಂಡದ್ದನ್ನ ಹೇಳ್ತೀನಿ ನಾನು. ಲೋಹಿಯಾ ಅವರು ಸಂವಾದ ತುಂಬಾ ನಡೆದಿದೆ ಗಾಂಧೀಜಿಯವ್ರದ್ದು ಬೇರೆ ಬೇರೆ ನಾಯಕರ ಜೊತೆ ಇತಿಹಾಸದ ಪುಟಗಳಲ್ಲಿ, ನೆಹರು ಅವ್ರ ಜೊತೆ ನಡೆದಿದೆ.
ಆ ಚಿಂತನೆಗಳಿಗಾಗಿ ಮೇಘರಾಜನು ಕೂಡ ತಡೆ ಮಾಡಿದ ಅಂತ ನಾನು ಅನ್ಕೊಳ್ತಾ ಇದ್ದೆ. ನಮ್ಮ ಪುಟದಲ್ಲಿರುವಂತಹ ನೇತಾಜಿ ಗಾಂಧಿ ಇಡೀ ತಮ್ಮ ಬದುಕನ್ನೇ ನೇತಾಜಿಯವರಿಗಾಗಿ, ಗಾಂಧೀಜಿಯವರ ಚಿಂತನೆಗಳಿಗೆ ಮುಡುಪಾಗಿಟ್ಟಂತಹ.